ನಮಸ್ಕಾರ ಸ್ನೇಹಿತರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಆದೇಶ ಹೊರಡಿಸಿದೆ. ಇಲ್ಲಿ SC ಕ್ಯಾಟಗರಿಯಲ್ಲಿ ಕ್ಯಾಟಗರಿ ಎ, ಬಿ ಮತ್ತು ಸಿ ಅಂತ ಬರ್ತಕ್ಕಂಥದ್ದು. ಸೊ ಎ, ಬಿ, ಸಿ ಅಂತಕ್ಕಂಥದ್ದು ನಿಮ್ಮ ಯಾವ ಸಮುದಾಯ, ಯಾವ ಜಾತಿ ಅಡಿಯಲ್ಲಿ ಬರುತ್ತೆ, ಮತ್ತು ನೀವು ಜಾತಿ ಪ್ರಮಾಣ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕಾಗುತ್ತೆ. ಸೊ ಅಧಿಸೂಚನೆ ಬಂದಾಗ ಟೈಮ್ ನಿಮಗೆ 1 ಮಂತ್ ಟೈಮ್ ಇರುತ್ತೆ ಹೊಸದಾಗಿ. ಹಾಗಾಗಿ ಏನು ಮಾಡಬೇಕು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗೆ ಈಗ ಈ ಒಂದು 2024ರ ನಂತರ ಏನು ಈ ಒಂದು SC STಗೆ ಜಾಸ್ತಿ ರಿಸರ್ವೇಷನ್ ಮಾಡಿದ 56% ಮೀಸಲಾತಿ ಸಮಸ್ಯೆ ಆಗಿದೆ, ಅದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ತೀನಿ. ಮತ್ತು ಈ ನೇರ ನೇಮಕಾತಿ ಬಗ್ಗೆ, ಗರಿಷ್ಠ ವಯೋಮಿತಿಗೆ ಅದಕ್ಕೂ ಕೂಡ ಸರ್ಕಾರ ಆದೇಶ ಸೂಚಿಸಿದೆ, ಡೀಟೇಲಾಗಿ ಡಿಸ್ಕಸ್ ಮಾಡೋಣ. ಹಾಗೆ ಒಂದು ಸ್ಟಾರ್ಟಿಂಗ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಈ ಒಳ ಮೀಸಲಾತಿ ಏನಿದೆ ಕ್ಯಾಟಗರಿ ಎ, ಬಿ, ಸಿ ಅಂತಕ್ಕಂಥದ್ದು SC category ಅಡಿಯಲ್ಲಿ ಮಾಡಿದ್ದಾರೆ. ಅದು ಈ ನೆಕ್ಸ್ಟ್ ಬರ್ತಕ್ಕಂಥ ನೋಟಿಫಿಕೇಶನ್ಗೆ 2024ರ ನಂತರ ಆಗಿರೋ ಯಾವುದೇ ನೋಟಿಫಿಕೇಶನ್ಗೆ ಅಲ್ಲ, ಆಲ್ರೆಡಿ ಆಗಿರೋ ನೋಟಿಫಿಕೇಶನ್ಗೆ ಅಲ್ಲ. ಓಕೆ, ಯಾವಾಗ ಮುಂದೆ ಆಗ್ತಕ್ಕಂಥ ನೋಟಿಫಿಕೇಶನ್ಗೆ ಆ ಒಳ ಮೀಸಲಾತಿ, ಈಗ ಆಲ್ರೆಡಿ ಆಗಿರ್ತಕ್ಕಂಥದ್ದಕ್ಕೆ just SC category, ST category ಅಂತ ಇರುತ್ತೆ ಅಷ್ಟೇ. ಅದನ್ನು ನಾನು ವಿಡಿಯೋ ಸ್ಟಾರ್ಟಿಂಗೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ನೋಡಿ, ಸರ್ಕಾರದ ಒಂದು ನಡಾವಳಿಗಳು ಅಂತ ಹೇಳಿ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಏನು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ A, B, C, D, E ಅಂತ 5 ಗುಂಪುಗಳಾಗಿ ಮಾಡಬೇಕು ಅಂತ ಹೇಳಿ ಆಯೋಗ ವರದಿ ಕೊಟ್ಟಿತ್ತು. ಅದನ್ನು ನಾವು ಡಿಸ್ಕಸ್ ಮಾಡಿ ಮತ್ತೆ ಆ ಒಂದು ಸಚಿವ ಸಂಪುಟದಲ್ಲಿ ಕೂಡ ಡಿಸ್ಕಸ್ ಮಾಡಿ ಅದನ್ನು 3 ವರ್ಗಕ್ಕಾಗಿ ಮಾಡಿದ್ದಾರೆ. ಅಂದರೆ ಪ್ರವರ್ಗ SC category ಒಳಗೆ ಕ್ಯಾಟಗರಿ ಎ, ಬಿ, ಸಿ ಅಂತೇಳಿ SC ಒಳಗೆ ಬರ್ತಕ್ಕಂಥದ್ದು 3. ಅದರಲ್ಲಿ ಒಟ್ಟು 17% ಮೀಸಲಾತಿನ ಎ ಕ್ಯಾಟಗರಿಗೆ 6%, ಬಿಗೆ 6% ಆ್ಯಂಡ್ ಸಿಗೆ 5% ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಿಮ್ಮ ಈ ಜಾತಿಗಳು ಯಾವ ಯಾವ ಕ್ಯಾಟಗರಿ ಅಡಿಯಲ್ಲಿ ಬರುತ್ತೆ, that is most important. ಅದನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಸರ್ಕಾರ ಏನು ಆದೇಶ ಹೊರಡಿಸಿದೆಯಲ್ಲ, ರಾಜ್ಯ civil ಸೇವೆಗಳ ಹುದ್ದೆಗಳಿಗೆ ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ತಡೆ ಹಿಡಿಯಲಾದ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗೆ ಕ್ರಮವಹಿಸುವುದು ಅಂತೇಳಿ ಅವರು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಈ ಒಂದಕ್ಕೆ ಸಂಬಂಧಪಟ್ಟಂತೆ ಏನಿದೆ, ಸರ್ಕಾರ ಅಧಿಸೂಚನೆ ಆಲ್ರೆಡಿ ಕೊಟ್ಟಿದೆ. ಈ ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆಯಿಂದ ಜಸ್ಟ್ ನಿಮಗೆ ಒಂದು ಪತ್ರಿಕಾ ಪ್ರಕಟಣೆ ಅಥವಾ ಒಂದು ಆದೇಶ ಬರಬೇಕಷ್ಟೇ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಗರಿಷ್ಠ ವಯೋಮಿತಿ ಕೂಡ, ಓಕೆ, ಗರಿಷ್ಠ ವಯೋಮಿತಿ ಒಂದು ಬಾರಿಗೆ ಸಂಬಂಧಪಟ್ಟಂತೆ ಸಡಿಲಿಕೆ ತೀರ್ಮಾನಿಸಲಾಗಿತ್ತು. ನೋಡಿ, ಆಲ್ರೆಡಿ ಇದಕ್ಕೂ ಕೂಡ ಏನು ಅವರು ಹೊರಡಿಸಿದ್ದಾರೆ, ಅದೇ ರಾಜ್ಯಪಾಲರ ಸಿಗ್ನೇಚರ್ ಕೂಡ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕಳಿಸಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಏನು ಅಂತಂದ್ರೆ ಸರ್ಕಾರದಿಂದ ಆದೇಶ ಬಂದಿದೆ ಅಂತಾನೆ ಅರ್ಥ. ಇನ್ನೇನಿದೆ ರೋಸ್ಟರ್ ಪ್ರಿಪೇರ್ ಆಗಬೇಕು, ಏನಾಗಬೇಕು ಅದನ್ನು ಅದರ ಪ್ರಕಾರ ಏನು ನಮ್ಮ ಒಂದು KPSC ಆಗಿರ್ಬೋದು, KE ಆಗಿರ್ಬೋದು, ಎನಿ ಅದರ್ ರಿಕ್ರೂಟ್ಮೆಂಟ್ ಮಂಡಳಿ ಅಥವಾ ಅಥಾರಿಟಿಗಳೇನಿದೆ ಅವರುಗಳು ಪ್ರಕ್ರಿಯೆಯನ್ನು ಮುಂದುವರ್ಸ್ಕೋಬೇಕಾಗತ್ತೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಎಷ್ಟು, ಅದಕ್ಕೂ ಎಷ್ಟು ವರ್ಷ ಅಂತ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿದ್ದೆ ನಿಮಗೆ ಒಂದು ವೀಕಲ್ಲಿ ಅನ್ಕೋತೀನಿ. ನೋಡಿಲ್ಲ ಅಂದ್ರೆ ಈ ವಿಡಿಯೋ ನೋಡಿ, ಅಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಒಂದು ಸಲ ಅನ್ವಯವಾಗುವಂತೆ ಅಂತೇನು ಕೊಟ್ಟಿದ್ದಾರೆ, ಆ ಒಂದು ಸಲ ಅನ್ವಯವಾಗುವಂತೆ ಅಂತಕ್ಕಂಥದ್ದು 2026 ತನಕ ಇರಬಹುದು. ಓಕೆ, ನೆಕ್ಸ್ಟ್ ಇಯರ್, ಈಗ ಆಲ್ರೆಡಿ 2025 ತನಕ ಅಂತ ಲಾಸ್ಟ್ ಇಯರೇ ಅವರು ಅಧಿಸೂಚನೆ ಕೊಟ್ಟಿದ್ರು. ಈಗ 2026ಕ್ಕೆ ಏನಿದೆ ಅದು 3 ವರ್ಷ ಇರ್ಬೋದು ಅಥವಾ 1 ಇಯರ್ ಇರ್ಬೋದು, ಅದು ಗೊತ್ತಿಲ್ಲ, ಅದು ಬಂದಾಗ ಗೊತ್ತಾಗುತ್ತೆ. ಇವೆರಡರಲ್ಲಿ ಒಂದಿರುತ್ತೆ. ಇದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿ, ನೋಡಿಲ್ಲ ನೋಡಿ, ನಾನು ಲಿಂಕ್ ಕೊಡ್ತೀನಿ.
ಆ್ಯಂಡ್ ಈ ಒಳ ಮೀಸಲಾತಿ ಏನಿದೆ ನಿಮ್ಮ ಕ್ಯಾಟಗರಿ, ಈಗ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಅಧಿಸೂಚನೆ ಬಂತು ಅಂತ ಅಂದ್ಕೊಳ್ಳೋಣ. ಯಾವಾಗ ಬರುತ್ತೆ? ಈಗ ಸೆಪ್ಟೆಂಬರ್, ಈಗ ಆಗಸ್ಟ್ ಆಯಿತು, ಸೆಪ್ಟೆಂಬರ್ ಅಷ್ಟರೆಲ್ಲ ಡೀಟೇಲ್ ಆಗುತ್ತೆ. ಅಕ್ಟೋಬರಿಂದ ಆಗ್ಬೋದು ಅಥವಾ ಜನವರಿಲಿ ಆಗ್ಬೋದು, ಯಾವಾಗಲಾದ್ರು ಆಗಲಿ. ಬಟ್ ಈಗ ಏನಿದೆ ಈ ಒಳ ಮೀಸಲಾತಿ ಪ್ರಕಾರ SC ಕ್ಯಾಟಗರಿಯಲ್ಲಿ ಜಸ್ಟ್ ನೀವು ಜಾತಿ ಪ್ರಮಾಣ ಪತ್ರ ತಗೋತಾ ಇದ್ರಿ. ಇವಾಗ ಹಂಗಲ್ಲ, SC ಕ್ಯಾಟಗರಿಲಿ ನೀವು ಕ್ಯಾಟಗರಿ ಎಲ್ ಬರ್ತೀರಾ, ಕ್ಯಾಟಗರಿ ಬಿ ಬರ್ತೀರಾ, ಅದ್ರೊಳಗೆ ಕ್ಯಾಟಗರಿ ಸಿ, ಈ ಥರ ನೀವು ಆನ್ಲೈನ್ ಮುಖಾಂತರ ಮಾಡ್ಬೋದು. ಇನ್ನೂ ಆನ್ಲೈನಲ್ಲಿ ಆ ಒಂದು ಫಾರ್ಮ್ಯಾಟ್ ರೆಡಿ ಇಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಒಂದು ತಿಂಗಳಷ್ಟರಲ್ಲಿ ಆಗ್ಬೋದು. ಅಂದರೆ ನೀವು ಇದನ್ನು ಫಾಲೋ ಅಪ್ ಮಾಡ್ಕೋತಾ ಇರಬೇಕು. ರೆಡಿ ಇದೆ ಅಂದ ತಕ್ಷಣ ನೀವು ಹೋಗಿ ಅದು ಮಾಡಿಸ್ಕೋಬೇಕು. ಯಾಕೆ ಮಾಡಿಸ್ಕೋಬೇಕು ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಕ್ಯಾಟಗರಿ ಎ ಸಮುದಾಯ ಮೀಸಲಾತಿ 6% ಏನಿದೆ, ಇಲ್ಲಿ ಯಾವ್ಯಾವ ಜಾತಿಗಳು ಅದರಲ್ಲಿ ಉಪಜಾತಿಗಳು ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಸರ್ಕಾರದ ಒಂದು ಆದೇಶದ ಪ್ರಕಾರ. ಆ್ಯಂಡ್ ಆಲ್ಸೋ ಕ್ಯಾಟಗರಿ ಬಿ ನಿಮ್ಮ ಜಾತಿಗಳು ನೋಡ್ಕೊಳ್ಳಿ, ಯಾವ್ದ್ಯಾವ್ದು ಅಡಿಯಲ್ಲಿ ಸಮುದಾಯಗಳು ಮೀಸಲಾತಿಗೆ ಬರುತ್ತೆ. ಕ್ಯಾಟಗರಿ ಬಿ 6%, SC category ಬಿಲಿ ಓಕೆ ನೋಡ್ಕೊಳ್ಳಿ, ಒಟ್ಟು 19 ಕೊಟ್ಟಿದ್ದಾನೆ ಅವನು. ಆ್ಯಂಡ್ ಆಲ್ಸೋ ಇಲ್ಲಿ ಕ್ಯಾಟಗರಿ ಸಿ ಬಂದು 5% ಇದೆ. ಇಲ್ಲಿ ಕಂಪ್ಲೀಟ್ ಯಾವ ಯಾವ ಒಂದು ಜಾತಿಗೆ ಸಮುದಾಯಗಳು ಆ SC ಕ್ಯಾಟಗರಿಯಲ್ಲಿ ಬರುತ್ತೆ ಕ್ಯಾಟಗರಿ ಸಿ ಅಂತ. ಇದನ್ನ ನೋಡಿಕೊಂಡು ನೀವು ಯಾವ್ದ್ರಲ್ಲಿ ಬರುತ್ತೆ ಅಂತ ಅಂದ್ಕೊಂಡು ನೀವು ಏನೋ ರೆಡಿ ಇರಬೇಕು. ಯಾಕಂದ್ರೆ ನಿಮಗೆ ನೋಟಿಫಿಕೇಶನ್ ಆದ ತಕ್ಷಣ ಅದು ಒಂದು ತಿಂಗಳು ಬಿಟ್ಟಾಗಲಿ ಅಥವಾ 2 ತಿಂಗಳು 3 ತಿಂಗಳು ಬಿಟ್ಟಾಗಲಿ, ನೋಟಿಫಿಕೇಶನ್ ಆದ ತಕ್ಷಣ ನಿಮಗೆ 30 ಡೇಸ್ ಮ್ಯಾಕ್ಸಿಮಮ್ ಇರುತ್ತೆ ಅಪ್ಲೈ ಮಾಡೋಕ್ಕೆ ಅಲ್ವಾ. ಸೊ 30 ಡೇಸ್ ಇರುತ್ತೆ, 25 ದಿನ, 20 ದಿನ, 1 ತಿಂಗಳು ಅಥವಾ 40 ದಿನ ಎದುರು ಇರ್ಬೋದು ಮ್ಯಾಕ್ಸಿಮಮ್. ಅಂದರೆ ಅಷ್ಟರೊಳಗೆ ನಿಮ್ಗೆ ಅಪ್ಲೈ ಮಾಡಿ ತಗೊಳುತ್ತೆ ಅಂತಕ್ಕಂಥದ್ದು ಇರುತ್ತಲ್ಲ, ಫಾಸ್ಟಾಗಿ ತುಂಬ ಜನ ಅಪ್ಲೈ ಮಾಡ್ತಾರೆ, ಹೊಸದಾಗಿ ಅಪ್ಲೈ ಮಾಡಬೇಕು ಎಲ್ಲ SC ಕ್ಯಾಟಗರಿಯವರು. ಸೊ ಹಾಗಾಗಿ ಏನಾಗುತ್ತೆ, ಇದನ್ನು ಫಾಲೋ ಅಪ್ ಮಾಡ್ತಾರೆ, ನೋಡ್ತಾರೆ ಆಫ್ಟರ್ 1 ಮಂತ್ ಅಷ್ಟು ಯಾವುದಲ್ಲಿ ನಿಮ್ಗೆ ಆನ್ಲೈನ್ ಮುಖಾಂತರ ಸರಿ ಅಥವಾ ನೀವು ನಿಮ್ಮ ನಿಯರ್ ಬೈ ಹೋಗಿ ಕೂಡ ಆಫೀಸ್ಗಳಲ್ಲಿ, ನೀವು ಸರ್ಕಾರಿ ಆಫೀಸ್ಗಳಲ್ಲಿ ಕೂಡ ಮಾಡಿಸ್ಕೋಬೋದು. ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ನೀವು ಯಾವುದ್ರಲ್ಲಿ ಬರುತ್ತೆ ಏನು ಅಂತ ನೋಡ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಇನ್ನು ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾನು ಆಲ್ರೆಡಿ ಹೇಳಿದ್ದೀನಿ, ಈ ಒಂದು SC category ಒಳಗೆ A, B, C ಅಂತ ಏನು ಮಾಡಿದ್ದಾರೆ, ಇದು ಮುಂಬರುವ ನೇಮಕಾತಿಗಳಿಗೆ ಈಗ ಆಲ್ರೆಡಿ ಆಗೋಗಿದೆಯಲ್ಲ 2024ರಲ್ಲಿ, ಅಂಥದಕ್ಕೆ ಆ ಥರ ಏನಿಲ್ಲ. SC ಕ್ಯಾಟಗರಿಗೆ 17% ಏನಿದೆ, STಗೆ 7% ಏನಿದೆ, ಓವರ್ ಆಲ್ ಅದರೊಳಗೆ ತಗೊಳ್ತಕ್ಕಂಥದ್ದು. ಈಗ ಓವರ್ ಆಲ್ ಇದು ನೋಡೋದಾದ್ರೆ ನೋಡಿ, 2023ರಲ್ಲೇ ಇದನ್ನ ಇನ್ಕ್ರೀಸ್ ಮಾಡಿದ್ರು SC ST ಕ್ಯಾಟಗರಿಗೆ ಮೀಸಲಾತಿಯ ಒಂದು ಪ್ರಮಾಣ ಅಲ್ವಾ. ಈಗ ಇದೆಲ್ಲ ನೋಡಿದ್ರೆ ಟೋಟಲ್ ನಮ್ಮ ಕರ್ನಾಟಕದಲ್ಲಿ ಈಗಿಷ್ಟು ಸಾಮಾನ್ಯ ಅಲ್ಲಿ 44% ಇದೆ, ಇನ್ನು ಮಿಕ್ಕಿದ್ದು 56% ನಿಮಗೆ ನಮ್ಮ ಬೇರೆ ಕ್ಯಾಟಗರಿ ಸಿಗುತ್ತೆ. As per Supreme Court order ಏನಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ 1992 1993 ನಮ್ಮ ಇಂದಿರಾ ಸಾಹ್ನಿ ಕೇಸಲ್ಲಿ ಏನಾಯಿತು, 50% ಮೀರುವಂತಿಲ್ಲ ಮೀಸಲಾತಿ ಅಂತ ಇರ್ತಕ್ಕಂಥದ್ದು ಒಂದು ಅಲ್ವಾ. ಹಾಗಾದ್ರೆ 2024ರ ನಂತರ ಏನು ಕರ್ನಾಟಕದಲ್ಲಿ ಅಧಿಸೂಚನೆಗಳಾಗಿವೆ ಅದು ಈ ಒಂದು ಮೀಸಲಾತಿನ ಫಾಲೋ ಮಾಡ್ತಾ ಇರ್ತಕ್ಕಂಥದ್ದು. ಓಕೆ, ಈ ಮತ್ತೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿರೋದು ಕೂಡ 24ರ ನಂತರ. Okay fine. So ಹಾಗಾದ್ರೆ ಇದನ್ನ ಏನ್ ಮಾಡಬೇಕು ನೋಡಿ, ಇದೊಂದೇ ಈಗ ನಮ್ಮ ಭಾರತ ಸರ್ಕಾರದ ನೋಡೋದಾದ್ರೇನು, ಅಲ್ಲೂ ಕೂಡ 59.50% ಯಾವಾಗ EWS 10% ಕೊಟ್ಟರು ಆಗ 59 ಅಂದ್ರೆ 60% ಅಂತ ಅಂದ್ಕೊಳ್ಳಿ.
ಇದಕ್ಕೆ ಸುಪ್ರೀಂ ಕೋರ್ಟ್ ತಡೆ ಹಿಡಿಲಿಲ್ವಾ? ಸುಪ್ರೀಂ ಕೋರ್ಟ್ಗೆ ಬೇರೆ ಬೇರೆ ಕೇಸ್ಗಳಾಯ್ತು, ಈ ಸುಪ್ರೀಂ ಕೋರ್ಟು ತಡೆ ಹಿಡಿಲಿಲ್ಲ, ಇದನ್ನ ಅಪ್ರೂವ್ ಮಾಡ್ತು. ಯಾಕೆ ಅಪ್ರೂವ್ ಮಾಡ್ತು? ಸರ್ಕಾರ ಏನಿತ್ತು ಆ ಸರ್ಕಾರ ಅದಕ್ಕೆ ಸಮಜಾಯಿಷಿ ಕೊಡ್ತು. ಏನ್ ಸಮಜಾಯಿಷಿ ಕೊಡ್ತು? ನಾವೇನ್ ಇಲ್ಲಿ ಒಳ ಮೀಸಲಾತಿ ಅಂದ್ರೆ EWS 10% extra ಕೊಟ್ಟಿದ್ದೀವಿ, 50% ಇರೋದು 60% ತನಕ ಅಂದ್ರೆ 59.50 ತಗೊಂಡೋಗಿದ್ದೀವಿ. ಈ 10% ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ನಾವು ಜನರಲ್ ಮೆರಿಟಲ್ಲಿ ಇರ್ತಕ್ಕಂಥದ್ದನ್ನೇ ನಾವು ತಗೊಂಡಿರೋದು ಹೊರತು ಬೇರೆ ಕ್ಯಾಟಗರಿಯಿಂದ ತಗೊಂಡಿರೋದಲ್ಲ. ಇದು ಜನರಲ್ ಮೆರಿಟಲ್ಲಿ ಇರೋರಿಗೆ, ತುಂಬಾ ಹಿಂದುಳಿದವರಿಗೆ, ಎಕನಾಮಿಕಲಿ ದುಡ್ಡು ಇಲ್ದವ್ರಿಗೆ ಮಾಡಿರ್ತಕ್ಕಂಥದ್ದು ಅಂದಾಗ ಎಸ್, that is acceptable ಅಂತ ಸುಪ್ರೀಂ ಕೋರ್ಟ್ ಒಪ್ಕೋತಿದ್ದು. ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಎಲ್ಲ ನಾವು ಡೀಟೇಲ್ ಆಗಿ ಲಾಸ್ಟ್ ಇಯರ್ ಎಕ್ಸಾಮ್ಗಳದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗಳಲ್ಲಿ ಅಲ್ವಾ, ಅದರಲ್ಲೆಲ್ಲ ಡಿಸ್ಕಸ್ ಮಾಡಿದ್ವಿ ಇದನ್ನ. ಓಕೆ, ಸೊ ಹಾಗಾದ್ರೆ this is approved. ಹಾಗಾದ್ರೆ ಇದನ್ನು ಅಪ್ರೂವ್ ಮಾಡಬೇಕಾಗತ್ತಲ್ವಾ ಸರ್ಕಾರ? ಅಂದ್ರೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಕ್ ಹೋದ್ರೆ ಅಂದ್ರೆ ಇದನ್ನ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ 9th schedule ಸೇರಿಸಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಈಗ ನೋಡಿ, KAS ಆಯ್ತು, KAS ಅಲ್ಲೂ ಇದೇ ಆಯ್ತು, ಕ್ಯಾಟಲ್ಲಿ ಇದು ಏನಾಯ್ತು, ಇದನ್ನ ತಪ್ಪು ಅಂತ ಹೇಳ್ತು ಅಲ್ವಾ. ಆಮೇಲೆ ಸರ್ಕಾರ ಏನ್ ಮಾಡ್ತು, KPSC ಇದು ಸುಪ್ರೀಂ ಕೋರ್ಟ್ ಆಯ್ತು. ಇತ್ತೀಚೆಗೆ Supreme Court July end 31st of July 2025 ಏನ್ ಹೇಳ್ತು, Public Service Commission may go ahead with the selection process. ಅಂದ್ರೆ ನೀವು ಸೆಲೆಕ್ಷನ್ ಏನಿದೆ ಪ್ರೋಸೆಸ್ ಮಾಡ್ಕೊಂಡು ಹೋಗಿ, ವ್ಯಾಲ್ಯೂಯೇಷನ್ ಮಾಡಿ, ಇಂಟರ್ವ್ಯೂ ಮಾಡಬೇಕಾ ಮಾಡಿ, ಎಲ್ಲ ಮಾಡಿ, ಆದರೆ ರಿಸಲ್ಟ್ನ ಅನೌನ್ಸ್ ಮಾಡಬೇಡಿ ಅಂಟಿಲ್ ನಮ್ಮ ಕೋರ್ಟ್ಗೆ ಅದನ್ನು ತಿಳಿಸದೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ ಅಂತ ಹೇಳಿದೆ. ಯಾವುದು ಇದು KASಗೆ ಸಂಬಂಧಪಟ್ಟಂತೆ ಈ ಒಂದು 56% ಮೀಸಲಾತಿಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ 50% ಮೀರುವಂತಿಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ. ಹಂಗಾರೆ ಯಾವ ರಾಜ್ಯಗಳು ಇಲ್ವಾ? ಇದೆ ಆ ರಾಜ್ಯಗಳು. ಈಗ ಫಾರ್ ಎಕ್ಸಾಂಪಲ್ ತಮಿಳುನಾಡು, ಛತ್ತೀಸ್ಗಢ, ತೆಲಂಗಾಣ, ಇನ್ನೂ ಹತ್ರ 4-5 ರಾಜ್ಯಗಳಲ್ಲಿ 50% ಮೀರಿವೆ. ಅಲ್ಲಿ ಹೆಂಗ್ ಮಾಡ್ತಾ ಇದ್ದಾರೆ? ಒಂದು ಉದಾಹರಣೆ, ತಮಿಳುನಾಡುದು ಒಂದು ಉದಾಹರಣೆ ತಗೊಂಡು ಹೇಳೋದಾದ್ರೆ 1998 ANDPಗೆ ಸರ್ಕಾರ ಇದ್ದಾಗಲೇ 50% ಮೀರಿತ್ತು. 1990-92ರಲ್ಲೇ ಇದು 69%ಗೆ ಮೀಸಲಾತಿ ಕೊಟ್ಟಿತ್ತು. ಆಮೇಲೆ ಸುಪ್ರೀಂ ಕೋರ್ಟ್ ಆರ್ಡರ್ ಬರುತ್ತೆ 50% ಮೀರುವಂತಿಲ್ಲ ಅಂತ. ಅವಾಗ ನೆಕ್ಸ್ಟು ಸರ್ಕಾರ ಜಯಲಲಿತಾ ಸರ್ಕಾರ ಇರುತ್ತೆ, AIADMK ಸರ್ಕಾರ ಇರುತ್ತೆ. ಅವ್ರೇನ್ ಮಾಡ್ತಾರೆ, ಒಂದು ಬಿಲ್ ತರ್ತಾರೆ. ಬಿಲ್ ತಂದು ಅದನ್ನ ವಿಧಾನಸಭೆಯಲ್ಲಿ ಅಂಗೀಕರಿಸಿ ಅದನ್ನ ರಾಷ್ಟ್ರಪತಿಗೆ ಕಳಿಸ್ತಾರೆ. ರಾಷ್ಟ್ರಪತಿಗಳಿಗೆ ಅದಕ್ಕೆ ಅಂಗೀಕಾರ ಕೊಡ್ತಾರೆ. ಆಮೇಲೆ DMK, AIDMK ಎರಡೂ ಪಕ್ಷಗಳು ಸೇರಿ ಸಂಸತ್ಗೆ ಹೋಗ್ತವೆ. ಸಂಸತ್ತಲ್ಲಿ ಇದನ್ನ ಮಂಡಿಸ್ತಾ ಹೇಳ್ತಾರೆ. ಆಗ ಅದನ್ನ ಸಂವಿಧಾನ 9ನೇ ವೇಳಾಪಟ್ಟಿಗೆ ಸೇರಿಸ್ತಾರೆ. ಹಾಗಾಗಿ ಇದನ್ನ ಸುಪ್ರೀಂ ಕೋರ್ಟ್ಗಳು ಕೂಡ ಇದ್ರ ಬಗ್ಗೆ ಒಂದು ಪಬ್ಲಿಕ್ ಲಿಟಿಗೇಷನ್ PL ಹಾಕಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಇದನ್ನ ಒಪ್ಕೊಂತು. ಅಂದ್ರೆ ಒಪ್ಕೊಳ್ತಕ್ಕಂಥದ್ದು. ಈಗ ನಾವೇನ್ ಮಾಡಬೇಕು ಈ ರಿಸರ್ವೇಶನ್ ಸಂಬಂಧಪಟ್ಟಂತೆ ಅಂದ್ರೆ, ಈಗ ರೆಕ್ರೂಟ್ಮೆಂಟ್ಗೆ ತೊಂದರೆ ಇಲ್ಲ. ಫಸ್ಟ್ ನೋಡಿ, ತೊಂದರೆ ಆಗುತ್ತಾ? ತೊಂದರೆ ಆಗಲ್ಲ. ಬಟ್ ಡಿಲೇ ಆಗುತ್ತಾ? ಎಸ್, ಡಿಲೇ ಆಗುತ್ತೆ. ಏನ್ ಡಿಲೇ ಆಗುತ್ತೆ ಅಂತಂದ್ರೆ, ನೋಟಿಫಿಕೇಶನ್ ಆಗುತ್ತೆ, ನೋಟಿಫಿಕೇಶನ್ ನಡೆಯುತ್ತೆ. ಆದ್ರೆ ಈ ಒಂದು ಅಪಾಯಿಂಟ್ಮೆಂಟ್ ಅಂತಕ್ಕಂಥದ್ದು ಇದೆಯಲ್ಲ, ನಿಮಗೆ ಅಪಾಯಿಂಟ್ಮೆಂಟ್ ಕೊಡ್ತಕ್ಕಂಥದ್ದು ಇದೆಯಲ್ಲ 2024ರ ನಂತರದ್ದು ಪ್ರಮುಖ ಹುದ್ದೆಗಳಿಗೆ. ಈಗ ಇದು KAS ಬಗ್ಗೆ ಆಯ್ತಲ್ವಾ, ಬೇರೆ ಹುದ್ದೆಗಳಿಗೂ ಬೇಕಾದ್ರೆ ಯಾರು ಕೋರ್ಟ್ಗೆ ಹೋಗ್ಬೋದು ಅಥವಾ KAS ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಬಟ್ ಇಲ್ಲಿ ಏನು the ಡಿಲೇ ಆಗುತ್ತೆ. ಏನಕ್ಕೆ ಡಿಲೇ ಆಗುತ್ತೆ? ತೊಂದರೆ ಆಗಲ್ಲ. ಯಾಕೆ ತೊಂದರೆ ಆಗಲ್ಲ? ಈಗ ಸರ್ಕಾರ ಏನ್ ಮಾಡುತ್ತೆ, ಈಗ ಮುಖ್ಯಮಂತ್ರಿಗಳೇ, ನಮ್ಮ ಮುಖ್ಯಮಂತ್ರಿಗಳು CM ಸಿದ್ದರಾಮಯ್ಯನವರು, ನಿಮ್ಗೆ ಗೊತ್ತಿದೆ ವಿಧಾನಮಂಡಲ ಅಧಿವೇಶನ ನಡೀತಿತ್ತು, ಅಲ್ಲೂ ಕೂಡ ಒಂದು ಪ್ರಶ್ನೆಗೆ ಹೇಳ್ತಾರೆ ಅವರು, ಎಸ್ ಇದು ತೊಂದರೆ 56% ಅಂತಕ್ಕಂಥದ್ದು ಅಂತ. ಬಟ್ ಇಲ್ಲಿ ಏನ್ ಮಾಡ್ಬೇಕು, ಈ ಒಂದು ಅಧಿವೇಶನದಲ್ಲಂತೂ ಅವರು ಬಿಲ್ ರೆಡಿ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಚಳಿಗಾಲದ ಅಧಿವೇಶನ ಆಗುತ್ತೆ ಕರ್ನಾಟಕದಲ್ಲಿ, ಯಾವಾಗ ಬೆಳಗಾವಿಯಲ್ಲಿ ಬೆಳಗಾವಿ ಅಧಿವೇಶನ ಆಗುತ್ತೆ, ಅಷ್ಟರಲ್ಲಿ ಅವರೊಂದು ಬಿಲ್ ರೆಡಿ ಮಾಡಿ ಆ ಬಿಲ್ನ ಆ ವಿಧಾನಮಂಡಲ ಮಂಡಿಸಿ ಅದನ್ನ ಅಪ್ರೂವ್ ತಗೊಂಡು ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳಿಗೆ ಅಂಗೀಕಾರ ಕಳಿಸ್ಬೇಕಾಗುತ್ತೆ. ರಾಷ್ಟ್ರಪತಿ ಕಳಿಸೋದನ್ನು ಒಳ್ಳೇದು. ಅಥವಾ ಅಲ್ಲಿನ ಮಧ್ಯಕ್ಕೆ ಈಗ ತುಂಬಾ ಟೈಮ್ ಇದೆ, ಅದು ಅಲ್ಲಿ ತನಕ ಮುಂಚೆ ಒಂದು ಸುಗ್ರೀವಾಜ್ಞೆನ ಹೊರಡಿಸ್ಬಿಟ್ಟು ಆಮೇಲೆ ಈ ಬಿಲ್ನ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಿ ಬೆಳಗಾವಿಯಲ್ಲಿ ಅದನ್ನ ಕಳಿಸಿ. ಬಟ್ ಇಲ್ಲಿ 9th schedule ಸೇರ್ಸಕ್ಕಾಗಲ್ಲ, ರಾಜ್ಯ ಸರ್ಕಾರಕ್ಕಾಗಲ್ಲ, ಸಂಸತ್ತಿಗೆ ಸೇರ್ಸಕ್ಕಾಗೋದು. ಸಂಸತ್ತು ಅಂದ್ರೆ ಇಲ್ಲಿ ರಾಷ್ಟ್ರಪತಿಗಳ ಅಂಗೀಕಾರ ಆ ಬಿಲ್ಗೆ ತಗೊಂಡವರು, ಓಕೆ, ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಬಿಲ್ ಆಗುತ್ತೆ. ಹಾಗಾಗಿ ರಾಷ್ಟ್ರಪತಿಗಳ ಅಂಗೀಕಾರ ತಗೊಂಡು ಸಂಸತ್ತಿಗೆ ಏನು ಸರ್ವಪಕ್ಷ ಸಭೆ ಹೋಗಿ, ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅಲ್ಲೊಂದು ಬಿಲ್ನ ರೆಡಿ ಮಾಡಿಸಿ ಈ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ 9ನೇ ಅನುಸೂಚಿ 9th schedule of ಒಂದು ಸಂವಿಧಾನದಲ್ಲಿ ಸೇರಿಸಿದ್ರೆ ಅವಾಗ ಆಗುತ್ತೆ. ಅಂದ್ರೆ ಏನರ್ಥ, ಇವೆಲ್ಲ ಆಗಿ ನಿಮ್ಮ ಕೈಗೆ ಬರ್ಬೇಕಂತಂದ್ರೆ ಅಪಾಯಿಂಟ್ಮೆಂಟ್ ಡಿಲೇ ಆಗ್ಬೋದು. ಓಕೆ, ಅಂದ್ರೆ ರೆಕ್ರೂಟ್ಮೆಂಟ್ ನಡೆಯುತ್ತೆ, ಅಪಾಯಿಂಟ್ಮೆಂಟ್ ಡಿಲೇ ಆಗುತ್ತೆ. ಈಗ ಆಗಿರ್ತಕ್ಕಂಥ ಪ್ರೋಸೆಸ್ ನಡೆಯುತ್ತೆ, ರಿಸಲ್ಟ್ ಬಂದು ನಿಮ್ಗೆ ಅಪಾಯಿಂಟ್ಮೆಂಟ್ ಬರೋ ಡಿಲೇ ಆಗ್ಬೋದು, ಇವೆಲ್ಲ ಆಗ್ಬೇಕಾಗುತ್ತೆ. ಯಾಕಂದ್ರೆ ಏನಾಗುತ್ತೆ, ಇದೆಲ್ಲ ಮಾಡ್ದೆ ನೆಕ್ಸ್ಟ್ ಕೋರ್ಟ್ಗೆ ಹೋದ್ರೆ ಕೋರ್ಟ್ ಆಟೋಮೆಟಿಕ್ ಆಗಿ ಕೇಳುತ್ತೆ, ತಡೆ ಹಿಡಿಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಏನು, ಇಲ್ಲಿ ನಿಮಗೆ ಫೈನಲ್ ಔಟ್ಕಮ್ ಅಂದ್ರೆ ನೋಟಿಫಿಕೇಶನ್ಸ್ ಆಗುತ್ತೆ. ಮುಖ್ಯಮಂತ್ರಿಗಳು ಹೇಳಿರೋ ಪ್ರಕಾರ ಅವರ ಒಂದು ವೇ ಆಫ್ ಟಾಕಿಂಗ್ ನೋಡೋದಾದ್ರೆ, ಓಕೆ, ನಮ್ಮ ನಾಲೆಜ್ ಪ್ರಕಾರ ರೆಕ್ರೂಟ್ಮೆಂಟ್ ಆಗಿರುತ್ತೆ. ಇವಾಗ ಏನಾಗ್ತಾ ಇದೆ, ಅದು ಪ್ರೋಸೆಸ್ ನಡೆಯುತ್ತೆ, ನೆಕ್ಸ್ಟ್ ಏನು ರೆಕ್ರೂಟ್ಮೆಂಟ್ ಆಗಬೇಕು ಅದು ನಡೆಯುತ್ತೆ. ಬಟ್ ಆ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಬರೋದು ಡಿಲೇ ಆಗುತ್ತೆ. ಫಾರ್ ಎಕ್ಸಾಂಪಲ್ KSD ತಗೊಳ್ಕೊಳ್ಳಿ, ಸೆಲೆಕ್ಷನ್ ಪ್ರೋಸೆಸ್ ನಡೀಬೋದು ಟಿಲ್ ಲಾಸ್ಟ್ ಸ್ಟೆಪ್, ಬಟ್ ಈ ಸೆಲೆಕ್ಷನ್ಸ್ ನ ಅನೌನ್ಸ್ ಮಾಡೋದಾಗ್ಲಿ ಅಥವಾ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡೋದು ಅದು ಕೋರ್ಟ್ನ ಒಂದು ಇದಕ್ಕೆ ತರದೆ ಮಾಡಂಗಿಲ್ಲ ಅಂತ. ಅರ್ಥ ಆಗ್ತಿದೆಯಲ್ಲ? ಸೊ ಅಂದ್ರೆ ಡಿಲೇ ಆಗುವಂತ ಚಾನ್ಸಸ್ ಇದೆ ಅಪಾಯಿಂಟ್ಮೆಂಟ್, ಬಟ್ ಪ್ರೋಸೆಸ್ ನಡೀತಾ ಹೋಗುತ್ತೆ. ಪ್ರೋಸೆಸ್ ನಡಿಬೇಕು. ಅಪಾಯಿಂಟ್ಮೆಂಟ್ ಎನಿವೇಸ್ ಅವ್ರದ್ದು 2 ವರ್ಷ 3 ವರ್ಷ ಆಗುತ್ತೆ, ಇನ್ನೊಂದು 6 ತಿಂಗಳು ಡಿಲೇ ಆದ್ರೂ ಪರವಾಗಿಲ್ಲ ಸೆಲೆಕ್ಷನ್ ಆಗೋರಿಗೆ. ಬಟ್ ಈ ಒಂದು ಸೆಲೆಕ್ಷನ್ ಇದೆಯಲ್ಲ, ಏಜ್ ಬಾರ್ ಆಗುತ್ತಲ್ಲ, ಹಾಗಾಗಿ ಪ್ರೋಸೆಸ್ ನಡೆದ್ರೆ ಒಳ್ಳೇದು. ಓಕೆ, ಸೊ ಇದಿಷ್ಟು ಒಂದು ಪ್ರಮುಖವಾಗಿರ್ತದೆ. ಇನ್ನು ಈ ಯಾವ ಯಾವ ನೋಟಿಫಿಕೇಶನ್ ಆಗುತ್ತೆ ನಾನು ಆಲ್ರೆಡಿ ಸಂಬಂಧಪಟ್ಟಂತೆ ಈ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಹಾಗಾಗಿ ಅದನ್ನ ರಿಪೀಟ್ ಮಾಡಲ್ಲ ಈ ವಿಡಿಯೋಗಳ ಸ್ನೇಹಿತರೆ. ಲಿಂಕ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಆ ಒಂದು ಲಿಂಕ್ಸ್ನ ನೋಡಿಕೊಂಡು ನೀವು ಬೇಕಾದ್ರೆ ಅದನ್ನು ತಿಳ್ಕೊಬೋದು. ಆ್ಯಂಡ್ ಈಗ ಫಾರ್ ಎಕ್ಸಾಂಪಲ್ ಆಲ್ರೆಡಿ ಇರ್ತಕ್ಕಂಥ ಒಂದು ಇದು ಯಾವುದು surveyor, okay, land surveyor post ಏನಿದೆ, ಲ್ಯಾಂಡ್ ಸರ್ವೇಯರ್, ಅದಕ್ಕೆ ಎಕ್ಸಾಮ್ಗಳಿಗೆ ಬೇಗ ಕಾಲ್ ಇದು ಮಾಡ್ತಾ ಇನ್ನೊಂದು 1 ವೀಕ್ ಒಳಗೆ ಅಥವಾ ಈ ಒಂದು 1 or 2 weeks ಒಳಗೆ ನಿಮಗೆ KPSC ಇಂದ ಅದಕ್ಕೆ ಡೇಟ್ಸ್ ಕೂಡ ಅನೌನ್ಸ್ ಆಗುವಂಥ ಚಾನ್ಸಸ್ ಇದೆ. ಓಕೆ, ಎಕ್ಸಾಮ್ಸ್ಗೆ ಅದನ್ನು ತಡೆ ಹಿಡಿದಿದ್ರು. ಸೊ ಇನ್ನು ಮಿಕ್ಕಿದ ಆಲ್ರೆಡಿ ಎಕ್ಸಾಮ್ಸ್ನ ಘೋಷಣೆ ಮಾಡಿದ್ದಾರೆ. ಈಗ for example group C degree level below degree level exam ಘೋಷಣೆ ಮಾಡಿದ್ದಾರೆ. ಆಗಲೇ ಆಲ್ ಟಿಕೆಟು ಬಂದಿದೆ ಗ್ರೂಪ್ ಸಿದು ಡಿಗ್ರಿ ಲೆವೆಲ್ದು. ಓಕೆ, ನೆಕ್ಸ್ಟ್ ಯಾವಾಗ ಸರ್ 3rd of ಸೆಪ್ಟೆಂಬರಲ್ಲಿ ನಡೆಯುತ್ತೆ. ಥರ್ಡ್ ಆ್ಯಂಡ್ ಫೋರ್ತ್ ಏನೋ ಇದೆ ಅನ್ಕೋತೀನಿ. ಸೊ ಅವಾಗ ನಡೆಯುತ್ತೆ. ಇನ್ನು ಮಿಕ್ಕಿದ್ದು AO, AOOದು ಕೂಡ ಎಕ್ಸಾಮ್ ಸೆಪ್ಟೆಂಬರ್ ನಡೆಯುತ್ತೆ. ಬಿಲೋ ಡಿಗ್ರಿದು ಕೂಡ ನಡೆಯುತ್ತೆ. ಸೊ ಹಾಗಾಗಿ ಎಕ್ಸಾಮ್ಸ್ಗಳು ನಡೀತವೆ. ಇನ್ನು ಲ್ಯಾಂಡ್ ಸರ್ವೇಯರ್ ಕೂಡ ಅನೌನ್ಸ್ ಮಾಡ್ತಾರೆ. ಓಕೆ, ಸೊ ಅದು ಕೂಡ ನಡೆಯುತ್ತೆ. ಸೊ ಇನ್ನು ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.